ಸ್ನೇಹಿತರೆ, ಧನಾಭಿವೃದ್ಧಿಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಧನಾಭಿವೃದ್ಧಿ ಆಗಬೇಕು ಅಂದರೆ ಏನೆಲ್ಲ ಪಾಲನೆಗಳನ್ನ ಮಾಡಬೇಕು, ಯಾವ ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತೆಲ್ಲ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ನ ಪರಿಶೀಲನೆ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಡಿಯೋಗಳು ಸಿಗುತ್ತೆ. ಇವತ್ತು ಕೂಡ ಒಂದು ಅದ್ಭುತವಾದಂಥ ವಿಡಿಯೋವನ್ನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ನಿಮಗೆ ಇದು ಉಪಯುಕ್ತವಾಗುತ್ತೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಹಣದ ಅವಶ್ಯಕತೆ ತುಂಬಾನೇ ಇದೆ ಜೀವನದಲ್ಲಿ. ಯಾಕಂದ್ರೆ ನಮ್ಮ ಜೀವನ ಸಾಗಬೇಕು, ನಮ್ಮ ಕುಟುಂಬವನ್ನ ಸೌಖ್ಯವಾಗಿ ಇಟ್ಕೊಳ್ಬೇಕು, ನಾವು ಕೂಡ ಈ ಸಮಾಜದಲ್ಲಿ ಸರಿಸಮಾನವಾಗಿ ಬದುಕಬೇಕು, ಒಂದು ಆಡಂಬರದ ಜೀವನವನ್ನ ಸಾಗಿಸ್ಬೇಕು, ಶ್ರೀಮಂತಿಕೆಯಿಂದ ಬದುಕಬೇಕು, ಲಕ್ಷಾಧೀಶ್ವರರೆಲ್ಲ ಕೋಟ್ಯಾಧೀಶ್ವರರಾಗಬೇಕು. ಹೀಗೆ ಸಾಕಷ್ಟು ಆಸೆ ಕನಸುಗಳು ಪ್ರತಿ ಮನುಷ್ಯನಲ್ಲೂ ಕೂಡ ಇರುತ್ತೆ. ಆದ್ರೆ ಯಾವ ರೀತಿಯಲ್ಲಿ ನಾವು ಧನಾಭಿವೃದ್ಧಿಯನ್ನ ಮಾಡ್ಕೊಳ್ಬೇಕು, ಹೇಗೆ ಹಣವನ್ನ ನಾವು ಕೂಡಿ ಹಾಕ್ಬೇಕು, ಹಣವನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕು ಅನ್ನೋದು ಕೆಲವರಿಗೆ ತಿಳಿದಿರಲ್ಲ. ಆದ್ರೆ ಈ ವಿಡಿಯೋ ನೋಡಿ ಖಂಡಿತ ಇದು ನಿಮಗೆ ತುಂಬಾನೇ ಅನುಕೂಲವಾಗುತ್ತೆ. ಸ್ನೇಹಿತರೆ, ಧನಾಭಿವೃದ್ಧಿ ಮಾಡೋದಕ್ಕೆ ನಾವು ತಂತ್ರಶಾಸ್ತ್ರದಲ್ಲಿ ಸಾಕಷ್ಟು ನಾವು ಆ, ಮಂತ್ರಗಳನ್ನ ತಂತ್ರಗಳನ್ನ ನಾವು ಮಾಡ್ತೀವಿ. ಅಂದ್ರೆ ತಂತ್ರಗಳನ್ನ ಮಾಡ್ಕೊಳ್ಳೋ ಮುಖಾಂತರವಾಗಿಯೂ ಕೂಡ ನಾವು ಧನಾಭಿವೃದ್ಧಿಯನ್ನ ಮಾಡ್ಕೊತೀವಿ. ಅಂದ್ರೆ ಅನಾವಶ್ಯಕ ಖರ್ಚುಗಳನ್ನ ತಡೆಯೋದಿಕ್ಕೆ, ಅನಾವಶ್ಯಕ ಸಮಸ್ಯೆಗಳಿಂದ ದೂರ ಆಗೋದಿಕ್ಕೆ, ಆರ್ಥಿಕ ಅಭಿವೃದ್ಧಿ ಆಗೋದಿಕ್ಕೆ, ಹೀಗೆ ನಾನಾ ರೀತಿಯ ತಂತ್ರಗಾರಿಕೆಗಳನ್ನ ನಾವು ಮಾಡ್ಕೋತೀವಿ. ಅದೇ ಪ್ರಕಾರವಾಗಿ ಸಂಖ್ಯಾಶಾಸ್ತ್ರದಲ್ಲೂ ಕೂಡ ನಮ್ಮ ಹಣವನ್ನ ಹೆಚ್ಚಿಸ್ಕೊಳ್ಳಲು, ಆರ್ಥಿಕ ಅಭಿವೃದ್ಧಿ, ಧನಾಭಿವೃದ್ಧಿಗೆ ಸಾಕಷ್ಟು ರೀತಿಯ ತಂತ್ರಗಳನ್ನ ಒಂದು ನ್ಯೂಮರಾಲಜಿಯಲ್ಲಿ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಂದಷ್ಟು ಸಂಖ್ಯೆಗಳು, ಒಂದಷ್ಟು ನಂಬರ್ಗಳು ನಮ್ಗೆ ಧನಾಭಿವೃದ್ಧಿಯನ್ನ ಮಾಡ್ಕೊಂತ ಹೋಗುತ್ತೆ. ಅಂದ್ರೆ ಹಣವನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯಕವಾಗುತ್ತೆ. ಯಾವಾಗ್ಲೂ ಅಷ್ಟೇ ರೈಸಿಂಗ್ ನಂಬರ್ ಅಂತ ಇರುತ್ತೆ. ಆ ರೈಸಿಂಗ್ ನಂಬರ್ಗಳು ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸ್ಬಿಡುತ್ತೆ. ಯಾವುದೇ ಒಂದು ಗಾಡಿ ಕೊಳ್ಬೇಕಾದ್ರೂ ಅಷ್ಟೇ ನಾವು ರೈಸಿಂಗ್ ನಂಬರ್ನ ನೋಡ್ತೀವಿ, ಮನೆ ನಂಬರ್ನ ಕೂಡ ರೈಸಿಂಗ್ ನಂಬರ್ನ ನೋಡ್ತೀವಿ. ಏನಾದ್ರೂ ಒಂದು ಖರೀದಿ ಮಾಡ್ತಾ ಇದೀವಿ ಅಂದ್ರೂ ಆ ಸಂಖ್ಯೆಗಳಲ್ಲೂ ಕೂಡ ರೈಸಿಂಗ್ ನಂಬರ್ಗಳನ್ನ ನೋಡ್ತೀವಿ. ಯಾಕಂದ್ರೆ ರೈಸಿಂಗ್ ಅಂದ್ರೇನೆ ಒಂದು ಅಭಿವೃದ್ಧಿ, ಅಂದ್ರೆ ಹೆಚ್ಚಿಕೊಂಡು ಹೋಗುವಂಥದ್ದು. ಹೀಗಿರ್ಬೇಕಾದ್ರೆ ಈ ಒಂದು ಹಣವನ್ನ ಶೇಖರಣೆ ಮಾಡೋದಿಕ್ಕೆ, ಹಣ ಉಳಿಬೇಕು ಅಂದ್ರೆ ಕೆಲವೊಂದು ನಂಬರ್ಗಳು, ಕೆಲವೊಂದು ನೋಟಿನ ನಂಬರ್ಗಳು ನಮ್ಗೆ ತುಂಬಾ ಸಹಾಯಕವಾಗುತ್ತೆ. ಈ ರೀತಿಯ ನಂಬರ್ ಇರುವಂತಹ ನೋಟುಗಳನ್ನ ನಾವು ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಮ್ಗೆ ಧನಾಭಿವೃದ್ಧಿ ಆಗುತ್ತೆ, ಹಣ ಹೆಚ್ಚು ಹೆಚ್ಚು ಕೂಡ್ತಾ ಹೋಗುತ್ತೆ. ನಿಮ್ಗೆ ಆಶ್ಚರ್ಯ ಆಗುವಂತ ರೀತಿಯಲ್ಲಿ ನಿಮ್ಗೆ ಹಣ ಸೇರ್ತಾ ಹೋಗುತ್ತೆ. ಅಂದ್ರೆ ಅನಾವಶ್ಯಕವಾಗಿ ಧನವ್ಯಯ ಆಗೋದು ತಪ್ಪುತ್ತೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಹೆಚ್ಚು ಹೆಚ್ಚು ಹಣ ಸೇರ್ತಾ ಹೋಗುತ್ತೆ. ಲಕ್ಷಾಧೀಶ್ವರರೆಲ್ಲ ಕೋಟ್ಯಾಧಿಪತಿ ಆಗ್ತೀರಾ, ಅಂದ್ರೆ ಕೋಟಿಗಳ ಒಡೆಯರಾಗ್ತೀರಾ, ಸಾಕಷ್ಟು ಆಸ್ತಿ ಸೇರುತ್ತೆ. ತುಂಬಾ ಜನರು ದಾರಿದ್ರ್ಯವನ್ನ ಅನುಭವಿಸ್ತಾ ಇರ್ತಾರೆ, ಆದ್ರೆ ಅವ್ರಿಗೆ ಗೊತ್ತಿರಲ್ಲ ಯಾವ ರೀತಿಯಲ್ಲಿ ನಾವು ಹಣವನ್ನ ಶೇಖರಣೆ ಮಾಡ್ಕೊಳ್ಬೇಕು, ಯಾವ ನೋಟುಗಳನ್ನ ನಾವು ಇಟ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ, ಯಾವ ಸಂಖ್ಯೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಕೂಡ ಕೆಲವ್ರಿಗೆ ಗೊತ್ತಿರಲ್ಲ. ಒಂದಷ್ಟು ನಂಬರ್ಗಳೇ ಹಾಗೆ ಸ್ನೇಹಿತರೆ, ಕೆಲವೊಂದು ನಂಬರ್ಗಳನ್ನ ನಾವು ಪ್ರತಿನಿತ್ಯ ನೋಡೋದ್ರಿಂದನೂ ಕೂಡ ನಮಗೆ ಧನಾಭಿವೃದ್ಧಿ ಆಗುತ್ತೆ, ನಮ್ಮ ಜೀವನದಲ್ಲಿ ಒಂದು ಸಕ್ಸಸ್ ಕಾಣ್ತೀವಿ ಅಂತಾನೆ ನಮಗೆ ಸಂಖ್ಯಾಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಕೂಡ ಅಂತಹ ನಂಬರ್ಗಳು ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಮಗೆ ಕೆಲವೊಮ್ಮೆ ಒಂದು ನೋಟುಗಳು ಈ ರೀತಿಯಲ್ಲಿ ಸಿಕ್ಬಿಡ್ತವೆ, ಅಂದ್ರೆ ರೈಸಿಂಗ್ ನಂಬರ್ಗಳು ಸಿಗ್ತವೆ. ಅದರಲ್ಲಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಫೋರ್ ಫೈವ್ ಸಿಕ್ಸ್ ಒಳ್ಳೆ ನಂಬರ್ ಇದು ಕೂಡ. ಫೋರ್ ಫೈವ್ ಸಿಕ್ಸ್ ನಮಗೆ ಈ ಫೋರ್ ಫೈವ್ ಸಿಕ್ಸ್ ಬುಧನ ಅನುಗ್ರಹ, ಗುರುನ ಅನು ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹ ಕೂಡ ಸಿಗುತ್ತೆ. ಫೋರ್ ಫೈವ್ ಸಿಕ್ಸ್ ಈ ರೀತಿ ನಂಬರ್ ನಿಮಗೆ ಸಿಕ್ತು ಅಂದ್ರೆ ಈ ನೋಟನ್ನ ಯಾವುದೇ ಕಾರಣಕ್ಕೂ ನೀವು ಖರ್ಚು ಮಾಡೋದಿಕ್ಕೆ ಹೋಗ್ಬೇಡಿ. ನೋಟನ್ನ ನಿಮ್ಮ ಬಳಿಯನ್ನೇ ಇಟ್ಕೊಳ್ಳಿ. ಆ ನೀವು ಎಲ್ಲಿ ಹಣ ಇಡ್ತೀರಾ ಹಣವನ್ನ ಈ ನೋಟಿನ ಮೇಲೆ, ಅಂದ್ರೆ ಈ ನೋಟಿನ ಮೇಲೆ ಉಳಿದಂತ ಹಣವನ್ನ ಇಟ್ಕೊಂತ ಬನ್ನಿ, ಖಂಡಿತ ಹಣ ಹೆಚ್ಚು ಹೆಚ್ಚು ಸೇರುತ್ತೆ. ಹಾಗೆ ತ್ರೀ ಸೆವೆನ್ ಏಯ್ಟ್, ಈ ತ್ರೀ ಸೆವೆನ್ ಏಯ್ಟ್ ಅನ್ನೋದು ಅದ್ಭುತ ಅಂತಾನೆ ಹೇಳಲಾಗುತ್ತೆ. ಯಾಕಂದ್ರೆ ಗುರುಬಲ, ಶುಕ್ರ ದೆಸೆ, ಹಾಗೆ ಬುಧನ ಅನುಗ್ರಹ ಎಲ್ಲವೂ ಕೂಡ ನಮಗೆ ಈ ನಂಬರಲ್ಲಿ ಸಿಗುತ್ತೆ. ತ್ರೀ ಸೆವೆನ್ ಏಯ್ಟ್ ಅಂದರೆ ಅದೊಂದು ವಿಶ್ವದ ನಂಬರ್ ಅಂತಾನೆ ಹೇಳ್ತಾರೆ, ಅಷ್ಟು ಅದ್ಭುತವಾದಂಥ ನಂಬರು. ತ್ರೀ ಫೈವ್ ಸಿಕ್ಸ್ ಇದು ಕೂಡ ಅಷ್ಟೇ, ತ್ರೀ ಫೈವ್ ಸಿಕ್ಸ್ ಅಷ್ಟೇ ರೈಸಿಂಗ್ ನಂಬರು. ಇಂತಹ ನೋಟ್ ಸಿಕ್ಕರೂ ಕೂಡ ನೀವು ಆ ನೋಟನ್ನು ನಿಮ್ಮ ಬೀರುವಿನಲ್ಲಿ ಇಟ್ಕೊಂಬಿಡಿ, ನಿಮ್ಮ ಲಾಕರಲ್ಲಿ, ಖಂಡಿತ ನಿಮಗೆ ಹಣ ಸೇರ್ತಾನೇ ಹೋಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಅದ್ಭುತವಾದಂಥ ನಂಬರ್ ಸಿಕ್ಸ್ ಸೆವೆನ್ ಏಯ್ಟ್ ನೋಡ್ತಾ ಇದ್ರಲ್ಲ, ಈ ಸಿಕ್ಸ್ ಸೆವೆನ್ ಏಯ್ಟು ಅಷ್ಟೇ ಸ್ನೇಹಿತರೆ, ನಿಮಗೆ ಖಂಡಿತವಾಗಿಯೂ ಹಣವನ್ನು ಹೆಚ್ಚು ಹೆಚ್ಚು ಹಣವನ್ನು ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಸಹಾಯಕ ಆಗುತ್ತೆ, ಹಣವನ್ನು ಆಕರ್ಷಣೆ ಮಾಡುತ್ತೆ. ಅದ್ಭುತವಾದಂಥ ಒಂದು ನಂಬರ್. ಈ ನಂಬರೇ ಆಗಿದೆ ನೋಡಿ. ಹಾಗೆಯೇ ಇಲ್ಲಿ ನೋಡ್ಬೋದು ಫೈವ್ ಸಿಕ್ಸ್ ಸೆವೆನ್, ನೀವು ಕೊನೆಯ ನಂಬರ್ಗಳನ್ನ ನೋಡ್ಕೊಳ್ಳಿ, ರೈಸಿಂಗ್ ನಂಬರ್. ಈ ಫೈವ್ ಸಿಕ್ಸ್ ಸೆವೆನ್ ಕೂಡ ಅಷ್ಟೇ ಸ್ನೇಹಿತರೆ, ನಿಮಗೆ ತ್ರಿಬಲ್ ಫೈವ್ ನಂಬರ್ ಸಿಕ್ಕಿದ್ರು ಅಷ್ಟೇ ಅದೃಷ್ಟ ಅನ್ನೋದು ನಿಮಗೆ ಬೆನ್ನ ಹಿಂದೆನೇ ಇರುತ್ತೆ. ಯಾಕಂದ್ರೆ ಆ ನೋಟು ನೀವೇನಾದರೂ ಶೇಖರಣೆ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಖಂಡಿತ ನಿಮಗೆ ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆನೇ ಇರುತ್ತೆ. ಹಾಗೆಯೇ ತ್ರಿಬಲ್ ನೈನ್, ತ್ರಿಬಲ್ ನೈನ್ ಕೂಡ ಅದ್ಭುತವಾದಂತಹ ನಂಬರ್. ಸಾಮಾನ್ಯವಾಗಿ ಇವೆಲ್ಲ ಕೂಡ ನಂಬರ್ಗಳು ನಾವು ಗಾಡಿಗಳಲ್ಲಿ ಕೂಡ ನೋಡ್ತೀವಿ. ಈ ಥರ ನಂಬರ್ ಸಿಕ್ಬಿಡ್ತು ಅಂತಂದ್ರೆ ಸಾಕು, ಅದು ನಮ್ಗೆ ಲಕ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರು ಪರ್ಚೇಸ್ ಮಾಡ್ತಾರೆ ನಂಬರ್ಗಳನ್ನ ಗಾಡಿಗಳನ್ನ ಕೊಂಡ್ಕೊಳ್ಬೇಕಾದ್ರೆ. ಹಾಗೆ ಈ ನೋಟಿನ ಮೇಲೆ ನಮ್ಗೆ ಅದೃಷ್ಟ, ಕೆಲವೊಮ್ಮೆ ಅದೃಷ್ಟ ಇದ್ದಾಗ ಈ ಥರ ನೋಟ್ಗಳು ಸಿಗ್ತಾ ಇರುತ್ತೆ. ಆ ನೋಟ್ಗಳನ್ನ ಇಟ್ಕೊಳ್ಳೋದು ಮರ್ತ್ಬಿಡ್ತಾರೆ, ಅಂದ್ರೆ ಖರ್ಚು ಮಾಡ್ಕೊಂಡ್ಬಿಡ್ತಾರೆ. ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಇಂತಹ ನಂಬರ್ಗಳನ್ನ ನೋಟ್ಗಳು ನಿಮಗೆ ಸಿಕ್ತು ಅಂದ್ರೆ ಸಾಕು, ಅದೃಷ್ಟ ನಿಮ್ಮ ಸ್ವಂತ ಅಂತಾನೆ ಅರ್ಥ.
ನೀವು ಈ ಥರದ ನೋಟ್ಗಳ ಮೇಲೆ ನೀವು ಪ್ರತಿದಿನ ದುಡಿತೀರಲ್ವ, ಆ ಹಣವನ್ನ ತಂದು ಅದ್ರ ಮೇಲೆ ಇಟ್ಬಿಡಿ. ನೋಟು ಅದು ಏನಾಗುತ್ತೆ ಅಂದ್ರೆ ಆಕರ್ಷಣೆ ಆಗ್ತಾ ಹೋಗುತ್ತೆ, ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ, ದುಪ್ಪಟ್ಟು ನೂರು ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಹಣ ಅನಾವಶ್ಯಕವಾಗಿವೆ ಯಾವಾಗಲ್ಲ ಏನೋ ಒಂದು ಕಷ್ಟಗಳು ಬಂದು ಹಣ ಖರ್ಚಾಗುವಂಥದ್ದನ್ನ ತಡೆಯುತ್ತೆ. ಹೇಗೋ ಒಂದು ನಾನಾ ಮೂಲಗಳಿಂದ ನಿಮ್ಗೆ ಧನಾಗಮನವಾಗ್ತಾ ಹೋಗುತ್ತೆ. ಆಶ್ಚರ್ಯ ಪಡ್ತೀರಾ ನೀವು, ಅಷ್ಟರ ಮಟ್ಟಕ್ಕೆ ನಿಮ್ಗೆ ಧನಾಗಮನವಾಗುತ್ತೆ. ಅಂತಹ ಒಂದು ಶಕ್ತಿ ಈ ನೋಟುಗಳಿದೆ, ನೋಟುಗಳಿಗಿದೆ. ನೋಡಿ, ಈ ತರದ ನಂಬರ್ ಇರುವಂತಹ ನೋಟು, ಈ ರೈಸಿಂಗ್ ನಂಬರು, ಈ ಸೊನ್ನೆ ಲಾಸ್ಟ್ ಸೊನ್ನೆ ಇರುವಂಥದ್ದು, ಇಂಥ ನಂಬರ್ಗಳೆಲ್ಲ ಅಷ್ಟೊಂದು ನಮಗೆ ಸಕ್ಸಸ್ ಕೊಡಲ್ಲ. ಆದರೆ ಈ ರೈಸಿಂಗ್ ನಂಬರ್ ಏನಿರುತ್ತೆ ನೋಡಿ, ಈ ನಂಬರ್ಗಳು ನಮಗೆ ತುಂಬಾನೇ ಸಕ್ಸಸ್ ಕೊಡುತ್ತೆ ಜೀವನದಲ್ಲಿ. ಹಾಗಾಗಿ ಈ ಥರದ ನಂಬರ್ಗಳು ನಿಮ್ಗೆ ಏನಾದರೂ ಸಿಕ್ತು ಅಂತಂದರೆ ಖಂಡಿತ ಬಿಡ್ಲಿಕ್ಕೆ ಹೋಗಬೇಡಿ, ಆ ನಂಬರ್ಗಳನ್ನ ತೆಗೆದಿಟ್ಕೊಳ್ಳಿ, ಖಂಡಿತ ನಿಮಗೆ ಹಣ ಸೇರ್ತಾನೇ ಹೋಗುತ್ತೆ. ಹೇಗೆ ನಾವು ಹಣವನ್ನು ಹೊಂದಿಸ್ಬೇಕು, ಹೇಗೆ ನಮಗೆ ಇದು ಮಾಡಬೇಕು, ದುಡ್ಡು ನಿಲ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ ಅಂತ ತುಂಬ ಜನ ಯೋಚಿಸ್ತಾ ಇರ್ತೀರ. ಆದರೆ ಈ ರೀತಿ ನಂಬರ್ಗಳಿರುವಂಥ ನೋಟುಗಳ ಮೇಲೆ ನಿಮ್ಮ ಹಣವನ್ನು ಇಟ್ಕೊಳ್ತಾ ಬನ್ನಿ. ಯಾವ ಕಾರಣಕ್ಕೂ ಈ ನೋಟುಗಳನ್ನ ನೀವು ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಆಶ್ಚರ್ಯಕರ ರೀತಿಯಲ್ಲಿ ನಿಮಗೆ ಹಣ ಸೇರ್ತಾ ಹೋಗುತ್ತೆ. ನೀವೇ ಇದನ್ನ ಆಶ್ಚರ್ಯ ಪಡ್ತೀರಾ. ಯಾರಿಗೆಲ್ಲ ಹಣದ ದಾರಿದ್ರ್ಯವಿರುತ್ತೆ ಅವರೆಲ್ಲರೂ ಕೂಡ ಯಾವಾಗಲೂ ಅಷ್ಟೇ, ನಮ್ಮಲ್ಲಿ ಹಣ ಬಂತು ಅಂದ ತಕ್ಷಣ ಆ ನೋಟುಗಳನ್ನ ಫಸ್ಟ್ ಪರಿಶೀಲನೆ ಮಾಡ್ಬಿಡಿ. ಯಾರೋ ಗೊತ್ತಿಲ್ಲದೆ ಏನ್ ಮಾಡ್ಬಿಡ್ತೀರಾ, ತೆಗೆದು ಅದೇ ನೋಟುಗಳನ್ನ ಏನೋ ಒಂದು ಖರ್ಚು ಮಾಡ್ಬಿಡ್ತೀರಾ, ಒಂದು ಬಾಡಿಗೆ ಕೊಟ್ಬಿಡ್ತೀರೋ, ಇಲ್ಲ ಏನೋ ಒಂದು ರೇಷನ್ ಅಂಗಡಿಗೆ ತಗೊಂಡೋಗಿ ಕೊಟ್ಬಿಡ್ತೀರಾ, ಈ ರೀತಿ ಮಾಡ್ತಾ ಇರ್ತೀರಾ. ಯಾಕಂದ್ರೆ ಹಣ ಅನ್ನೋದೇ ಹಾಗೆ, ಆ ಹಣ ಅನ್ನೋದು ಸಂಚಾರ ಆಗ್ತಾನೆ ಇರಬೇಕು, ವ್ಯವಹಾರಗಳು ನಡೀತಾನೆ ಇರಬೇಕು. ಆದ್ರೆ ಒಂದಷ್ಟು ನೋಟ್ಗಳನ್ನ ಇಟ್ಕೊಳ್ಳಿ. ಅಟ್ಲೀಸ್ಟ್ ಐನೂರು ರೂಪಾಯಿ ನೋಟ್ಗಳಲ್ಲಿ ನಿಮ್ಗೆ ಇಟ್ಕೊಳಕ್ಕಾಗದು ಹೋದ್ರೆ ಒಂದು ನೂರು ರೂಪಾಯಿ ನೋಟ್ಗಳಲ್ಲಿ ಇಟ್ಕೊಳ್ಳಿ, ಹತ್ತು ರೂಪಾಯಿ ನೋಟಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಯಾವ್ದು ಅನುಕೂಲತೆ ಇದೆ ಆ ನೋಟನ್ನಾದ್ರೂ ನೀವು ಇಟ್ಕೊಳ್ಳಿ, ಒಂದು ಎರಡು ನೋಟನಾದ್ರೂ ಇಟ್ಕೊಂತ ಹೋಗಿ. ಖಂಡಿತ ನೋಡಿ, ನೀವು ಆಶ್ಚರ್ಯ ಪಡೋ ರೀತಿಯಲ್ಲಿ ನಿಮ್ಗೆ ಧನಾಭಿವೃದ್ಧಿ ಆಗುತ್ತೆ. ಹಾಗೆ ಮಹಿಳೆಯರು, ಮುಖ್ಯವಾಗಿ ಹೆಣ್ಮಕ್ಳು ಇದನ್ನ ಎಚ್ಚರಿಕೆಯಿಂದ ಗಮನಿಸ್ಬೇಕು. ಹೆಣ್ಮಕ್ಳು ಯಾವ ಮನೆಯಲ್ಲಿ ಹೆಣ್ಣು ಇದನ್ನೆಲ್ಲ ಗಮನ ಇಟ್ಬಿಟ್ಟು ನೋಡ್ಕೊಂತಾಳೋ ಅಂತ ಮನೆಯಲ್ಲಿ ಈ ತರದ ಬಡತನ, ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ. ಕೆಲವೊಂದಷ್ಟು ಹೆಣ್ಣು ಮಕ್ಕಳು ಇದನ್ನೆಲ್ಲ ಮೈ ಮರ್ತು ಬಿಡ್ತಾರೆ. ಅಂದ್ರೆ ಏನ್ ತಂದಾಕ್ತಾರೆ ಅದನ್ನ ತಿನ್ಕೊಂಡ್ಬಿಡೋದು, ಆರಾಮಾಗಿರೋದು, ಯಾವ್ದ್ರ ಬಗ್ಗೆನೂ ತಲೆಗೆ ತಲೆಗೆ ಹಚ್ಕೊಳ್ದೇ ಇರೋದು, ವ್ಯವಹಾರದ ಬಗ್ಗೆ ಚಿಂತೆ ಮಾಡದೇ ಇರೋದು, ಈ ರೀತಿ ಇದ್ಬಿಟ್ರೆ ಖಂಡಿತವಾಗ್ಲೂ ಆ ಮನೆಯಲ್ಲಿ ಅಭಿವೃದ್ಧಿ ಇರಲ್ಲ. ಒಂದು ಗಂಡಿಗೆ ಆಸರೆಯಾಗಿ ನಿಂತ್ಕೊಂಡು ಆಗು ಹೋಗುಗಳನ್ನ ಗಮನಿಸ್ತಾ ಮನೆಯ ಅಭಿವೃದ್ಧಿಗೆ ಪ್ರತಿ ಹೆಣ್ಣುಮಕ್ಳು ಕೂಡ ಶ್ರಮಿಸಿದ್ರಷ್ಟೇನೆ ಆ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯನ್ನ ನೋಡೋದಿಕ್ಕೆ ಸಾಧ್ಯ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗೋದಕ್ಕೆ ಸಾಧ್ಯ.
ಎಲ್ಲ ರೀತಿಯಲ್ಲೂ ಕೂಡ ನೀವು ಶ್ರೀಮಂತಿಕೆ ಜೀವನವನ್ನ ಬಾಳೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಗೃಹಿಣಿಯರು, ಮುಖ್ಯವಾಗಿ ಮಹಿಳೆಯರು ಇದನ್ನ ಸ್ವಲ್ಪ ಗಮನಿಸ್ತಾ ಇರಿ. ಈ ತರದ ನೋಟುಗಳು ಸಿಕ್ಬಿಡ್ತು ಅಂದ್ರೆ ಆ ವಿಶ್ವವೇ ನಿಮ್ ಕೈಗೆ ಸಿಕ್ಕದ ಹಾಗೆ. ನೀವೊಂದ್ ಸ್ವಲ್ಪ ಎಚ್ಚರಿಕೆಯಿಂದ ಇದನ್ನ ಗಮನಿಸಿ ಹಣವನ್ನ ಶೇಖರಣೆ ಮಾಡ್ತಾ ಹೋದ್ರೆ ಸಾಕು, ಖಂಡಿತ ನೀವು ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಒಂದು ಒಂದು ಶ್ರೀಮಂತಿಕೆ ಜೀವನವನ್ನ ಬಾಳ್ತೀರಾ. ಹಣದ ಸಮಸ್ಯೆ ಅನ್ನೋದು ಬರೋದಿಲ್ಲ, ದಾರಿದ್ರ್ಯ ಅನ್ನೋದು ಬರೋದಿಲ್ಲ, ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇರುತ್ತೆ. ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿರುತ್ತೆ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.